ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಗಾಯತ್ರೀಂ ಚ ಸರಸ್ವತೀಂ ಯಸ್ಮರೇಚ್ಛ್ರದ್ಧಯಾ ನಿತ್ಯಂ ಸೋಷ್ಣುತೇ ಪರಮಾಂಗತಿಂ. ಶ್ರೀ ಶಂಗಾ ಆಧ್ಯಾತ್ಮಿಕ ಪ್ರತಿಷ್ಠಾನ ಪ್ರಸ್ತುತಪಡಿಸ್ತಾ ಇರ್ತಕ್ಕಂಥ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರಂ ಶ್ಲೋಕ ನೂರ ಹದಿನಾರರಿಂದ ನೂರ ಇಪ್ಪತ್ತು.
ॐ पराशक्तिः परानिष्ठा प्रज्ञानघनरूपिणी माध्वीपानालसा मत्ता मातृका वर्णरूपिणी महाकैलासनिलया मृणालमृदुदोर्लता महनीया दयामूर्तिर्महासाम्राज्यशालिनी आत्मविद्या महाविद्या श्रीविद्या कामसेविता श्रीषोडशाक्षरी विद्या त्रिकूटा कामकोटिका कटाक्षकिङ्करी भूतकमला कोटिसेविता शिरस्थिता चन्द्रनिभा भालस्थेन्द्रधनुप्रभा हृदयस्था रविप्रख्या त्रिकोणान्तरदीपिका दाक्षायणी दैत्यहन्त्री दक्षयज्ञविनाशिनी।
SriLalitha Sahasranama Stothram ಶ್ಲೋಕ ನೂರ ಹದಿನಾರು. ಪರಾಶಕ್ತಿ ಅತ್ಯಂತ ಶ್ರೇಷ್ಠವಾದ ಶಕ್ತಿ. ಎಂಥ ಶಕ್ತಿ ಅಂದರೆ ಆ ಶಕ್ತಿಯನ್ನು ಮೀರಿಸೋ ಅಂಥ ಇನ್ನೊಂದು ಶಕ್ತಿ ಇಲ್ಲ. ಮಹಾಶಕ್ತಿ, ಅನಂತ ಶಕ್ತಿ ಸ್ವರೂಪವೇ ಅವಳು. ಪರಾನಿಷ್ಠಾ, ಅದಕ್ಕೆ ಅವಳನ್ನು ಪರಬ್ರಹ್ಮ ಸ್ವರೂಪ ಅಂತ ಹೇಳೋದು. ಅದರಿಂದಲೇ ಅವಳು ಅಲ್ಲಿಯೇ ನಿಷ್ಠಳಾಗಿರ್ತಾಳೆ. ಯಾರು ಆಕೆಯಲ್ಲಿ ನಿಷ್ಠರಾಗಿರ್ತಾರೋ ಆ ದೇವಿಯೂ ಕೂಡ ತನ್ನ ಭಕ್ತರಲ್ಲಿ ನಿಷ್ಠೆಯನ್ನು ಹೊಂದಿರ್ತಾಳೆ. ಅದರಿಂದ ಅತ್ಯಂತ ಶ್ರೇಷ್ಠವಾದ ನಿಷ್ಠೆ ಇರ್ತಕ್ಕಂಥದ್ದು ಅಂದರೆ ಅವಳೊಬ್ಬಳೇ. ನಾವು ಯಾರ್ಯಾರ ಮೇಲೋ ಮನಸ್ಸಿಟ್ಟಿರ್ತೀವಿ, ಅವರೆಲ್ಲ ಒಂದಲ್ಲ ಒಂದು ದಿನ ಕೈ ಕೊಡ್ತಾರೆ. ಕೊನೆಯವರೆಗೂ ಕೂಡ ಈ ಜೀವ ಹುಟ್ಟಿದಾಗಿಂದ ಕೊನೆಯವರೆಗೂ ನಮ್ಮ ಜೊತೆ ಇರೋಳು ಅಂದರೆ ಆ ದೇವಿ ಒಬ್ಬಳೇ. ಆ ಚೈತನ್ಯ ಇದ್ದರೆ ತಾನೇ ನಾವು.
ಅಪ್ಪ ಅಮ್ಮ ಸುತ್ತಮುತ್ತಲಿರ್ತಕ್ಕಂಥವ್ರು ಅವರೆಲ್ಲ ಬರ್ತಾರೆ ಹೋಗ್ತಾ ಇರ್ತಾರೆ. ಆದರೆ ಯಾವಾಗಲೂ ಇರೋದು ಯಾರು ಅಂದರೆ ಆ ಚೈತನ್ಯವೇ. ಹಾಗಾಗಿ ಅವಳು ಪರಾನಿಷ್ಠ. ಹಾಗಾದರೆ ನಾವು ಯಾವಾಗಲೂ ಆ ದೇವಿಯನ್ನೇ ಅನುಸಂಧಾನ ಮಾಡ್ತಾ ಕೂತ್ಕೊಂಡ್ಬಿಟ್ರೆ ಬೇರೆ ಕೆಲಸ ಮಾಡೋರು ಯಾರು ಅಂತ ಯೋಚನೆ ಬರಬಹುದು. ಖಂಡಿತ ಯೋಚನೆ ಮಾಡಬೇಕಾಗಿಲ್ಲ. ನಮ್ಮ ಪ್ರಾರಬ್ಧ ಅನ್ನೋದಿರುತ್ತೆ. ಆ ದೇವಿ ಶಕ್ತಿ, ಆ ಹೃದಯದಲ್ಲಿ ಆ ಚೈತನ್ಯ ಶಕ್ತಿ ಕೇವಲ ಸೂರ್ಯನಂತೆ ಬೆಳಕು ಕೊಡೋದಷ್ಟೇ ಅದರ ಕೆಲಸ. ಶಕ್ತಿ, ಜ್ಞಾನ, ಆನಂದ ಕೊಡ್ತಾ ಇರ್ತಾಳೆ ದೇವಿ. ಆದರೆ ನಮ್ಮ ಪ್ರಾರಬ್ಧ ಏನಿದೆ ಅದರಂತೆ ಕರ್ಮಗಳು ನಡೀತಾನೇ ಇರುತ್ತೆ. ಯಾರೂ ಸುಮ್ಮನೆ ಕೂತ್ಕೊಳ್ಳೋಕೆ ಸಾಧ್ಯವಿಲ್ಲ. ತನ್ನ ಪಾಡಿಗೆ ತಾನು ಆ ಕಾರ್ಯಗಳು ನಡೀತಾನೇ ಇರುತ್ತವೆ. ಯಾರು ಅದನ್ನು ಕೊನೆಗೊಳ್ಸೋಕ್ಕಾಗಲ್ಲ. ಅದಕ್ಕೋಸ್ಕರನೇ ಹುಟ್ಟಿರೋದು. ನಾವೆಲ್ಲ ಹುಟ್ಟಿರೋದೇ ಈ ಎಲ್ಲ ಕರ್ಮಗಳನ್ನು ಮಾಡೋದಕ್ಕೋಸ್ಕರನೇ. ಆ ಕರ್ಮಕ್ಕೆ ಯಾರು ಪ್ರೇರಣೆ ಕೊಡ್ತಾ ಇರೋದು? ದೇವಿನೇ. ಇಲ್ಲಿ ಎರಡು ಪ್ರಾರಬ್ಧವನ್ನು ಅನುಭವಿಸೋದಕ್ಕೋಸ್ಕರನೇ ಹುಟ್ಟಿರೋದು. ಈ ಜನ್ಮದಲ್ಲಿ ನಾನು ಈ ಪ್ರಾರಬ್ಧಗಳಿಗೆಲ್ಲ ಅಂಟ್ಕೊಳ್ತಾ ಹೋದರೆ ಮುಂದಿನ ಜನ್ಮಕ್ಕೂ ಕೂಡ ಮತ್ತೆ ಇದೇ ಪ್ರಾರಬ್ಧ ಮುಂದುವರಿಯುತ್ತೆ. ಆದ್ದರಿಂದ ಆ ದೇವಿಯ ಕೃಪೆಯಿಂದ ಎಲ್ಲವೂ ನಡೀತಾ ಇದೆ ಅನ್ನೋ ಜ್ಞಾನ ಬಂದರೆ ಈ ಪ್ರಾರಬ್ಧ ಮುಗಿದ ನಂತರ ಮುಂದಿನ ಜನ್ಮ ಇರೋದಿಲ್ಲ. ನಾವು ದೇವಿಯನ್ನು ಆರಾಧನೆ ಮಾಡ್ತಾ ಕೂತಿದ್ದೀವಿ, ಹಾಗಾಗಿ ಯಾವ ಕರ್ಮನೂ ಮಾಡಬೇಕಾಗಿಲ್ಲ ಅಂತ ಯೋಚನೆ ಮಾಡೋದು ಬೇಕಾಗಿಲ್ಲ. ಎಲ್ಲ ಕರ್ಮಗಳು ನಡೆದೇ ನಡೆಯುತ್ತವೆ. ಪ್ರಜ್ಞಾನ ಘನರೂಪಿಣಿ, ಹಾಗಾಗಿ ಅವಳು ಪ್ರತಿ ಕ್ಷಣವೂ ನಮಗೆ ಪ್ರೇರಣೆಯನ್ನು ಕೊಡ್ತಾ ಇರ್ತಾಳೆ. ಯಾರು ಆ ದೇವಿಯಲ್ಲಿ ಭಕ್ತಿಯನ್ನು ಉಳ್ಳವರಾಗಿರ್ತಾರೋ ಅಂಥವರಿಗೆ ಆ ದೇವಿ ಪ್ರೇರಣೆ ಕೊಡ್ತಾ ಇರ್ತಾಳೆ. ನೋಡು, ಈಗ ನೀನು ಮಾಡ್ತಾ ಇರೋದು ಪ್ರಾರಬ್ಧ, ಈಗ ಕಷ್ಟ ಬಂದಿದೆ ಅಲ್ವಾ, ಇದು ಹೆಚ್ಚಿಗೆ ದಿನ ಇರೋದಿಲ್ಲ, ಅದು ಹೊಟ್ಟೋಗ್ತಾ ಇರುತ್ತೆ, ನೀನು ಸಹನೆಯಿಂದ ಇರು. ಹೀಗೆ ಒಳಗಡೆಯಿಂದಲೇ ಪ್ರೇರಣೆ ಆಗ್ತಾ ಇರುತ್ತೆ. ನೀನು ಇಂತಿಂಥ ಕೆಲಸ ಮಾಡು, ನಿನಗೆ ಸಂತೋಷ ಆಗುತ್ತೆ, ಇದು ಮುಗಿದ ಮುಗಿದು ಒಂದು ಕೆಲಸ ಮುಗಿದ ನಂತರ ಅದಕ್ಕೆ ಯಶಸ್ಸನ್ನು ಕೊಟ್ಟು ನಾನು ನಿನಗೆ ಆನಂದ ಕೊಡ್ತೀನಿ ಅಂತ ಒಳಗಡೆ ದೇವಿ ಹೇಳ್ತಾ ಇರ್ತಾಳೆ. ಹಾಗಾಗಿ ನಾವು ಸತ್ಕಾರ್ಯಗಳನ್ನು ಮಾಡಿದ ನಂತರ, ಮಾಡುವಾಗಲೂ ಮಾಡಿದ ನಂತರವೂ ಕೂಡ ಆನಂದ ಉಂಟಾಗ್ತಾನೇ ಇರುತ್ತೆ. ಯಾವುದೇ ಸತ್ಕಾರ್ಯ ಮಾಡೋದಕ್ಕಾಗಿ ಬೇಕಾಗಿರ್ತಕ್ಕಂಥ ಶಕ್ತಿ, ಜ್ಞಾನ ದೇವಿನೇ ಕೊಡೋದು. ಅದಕ್ಕೆ ಅವಳು ಮಹಾಪ್ರೇರಕಳು, ಮಹಾಜ್ಞಾನ, ಪ್ರಜ್ಞಾನ ಘನರೂಪಿಣಿ. ಮಾಧ್ವೀಪಾನಾಲಸ ಮತ್ತಾ, ಅಂದರೆ ಅವಳು ಅಮೃತವನ್ನು ಪಾನ ಮಾಡಿ ಮತ್ತಳಾಗಿದ್ದಾಳೆ. ಯಾವಾಗಲೂ ಆನಂದದ ರಸವನ್ನು ಪಾನ ಮಾಡಿ ಅಮೃತದ ರಸವನ್ನು ಕುಡಿದು ಅದರಲ್ಲೇ ಮತ್ತಳಾಗಿರೋದ್ರಿಂದ ಇನ್ನು ಯಾವುದರಲ್ಲೂ ಆಸಕ್ತಿ ಇಲ್ಲ, ಯಾವ ಕರ್ಮಗಳನ್ನು ಮಾಡ್ತಾ ಇಲ್ಲ. ನಮಗೆ ಅಮೃತ ಸಿಗದೇ ಇರೋದ್ರಿಂದ ನಾವು ಎಲ್ಲ ಕೆಲಸಗಳನ್ನು ಮಾಡಿ ಆನಂದ ಪಡೆಯೋದಕ್ಕೆ ಹೋಗ್ತಾ ಇದ್ದೀವಿ. ನಮಗೂ ದೇವಿಗೂ ವ್ಯತ್ಯಾಸ ಏನು? ನಾವು ತೃಪ್ತರಲ್ಲ, ನಮಗೆ ದುಃಖ ಇದೆ, ಆನಂದ ಪಡೆಯೋದಕ್ಕಾಗಿ ಕರ್ಮಗಳನ್ನು ಮಾಡ್ತಾ ಇದ್ದೀವಿ. ಅವಳು ಆನಂದದಿಂದ ಮತ್ತಳಾಗಿರೋದ್ರಿಂದ ಇನ್ನು ಯಾವ ಕರ್ಮಗಳು ಮಾಡೋದು ಬೇಕಾಗಿಲ್ಲ. ಮಾತೃಕಾವರ್ಣರೂಪಿಣಿ, ಮಾತೃಕಾ ತಾಯಿಯಂತೆ, ವರ್ಣ ಅಂದರೆ ವರ್ಣಮಾಲೆಯಲ್ಲಿ ಸ್ವರಗಳು ವ್ಯಂಜನಗಳು ಅಂತ ಎರಡು ವಿಧಗಳಿವೆ. ಜೊತೆಗೆ ಅಯೋಗವಾಹಕಗಳು ಅಂತಲೂ ಇದೆ. ಇರಲಿ, ಹದಿನಾರು ಸ್ವರಗಳು ಮತ್ತು ಇಪ್ಪತ್ತ ಐದು ವರ್ಗೀಯ ವ್ಯಂಜನಗಳು ಮತ್ತು ಹತ್ತು ಅವರ್ಗೀಯ ವ್ಯಂಜನಗಳಿವೆ. ಅದರಲ್ಲಿ ಮಾತೃಕಾವರ್ಣ ಅಂದರೆ ಸ್ವರಗಳು, ಹದಿನಾರು ಅಕ್ಷರಗಳು ಆ ಇಂದ ಅಹವರೆಗೂ. ಅದಕ್ಕೆ ಅನುಸ್ವಾರ ಸೇರಿಸಿದ್ರೆ ಅಂ, ಆಂ, ಇಂ, ಈಂ, ಉಂ, ಊಂ, ಋಂ, ರೂಂ, ಲೃಂ, ಲೃೂಂ, ಏಂ, ಓಂ, ಐಂ, ಔಂ, ಅಂ, ಅಹ. ಈ ಹದಿನಾರು ವರ್ಣಗಳೇ ಷೋಡಶಾಕ್ಷರ. ಅವಳು ಮಾತೃಕಾವರ್ಣ ಸ್ವರೂಪಳಾಗಿದ್ದಾಳೆ. ಈ ಹದಿನಾರು ಅಕ್ಷರಗಳಿಲ್ಲದೆ ವ್ಯಂಜನಾಕ್ಷರಗಳಿಗೆ ಬೆಲೆ ಇಲ್ಲ. ಮುಂದೆ ಬರ್ತಕ್ಕಂಥ ಯಾವ ವ್ಯಂಜನಾಕ್ಷರಗಳಿಗೂ ಬೆಲೆ ಇಲ್ಲ. ಇವು ಯಾವುದಾದ್ರೂ ಒಂದು ಸ್ವರ ಇದ್ದರೆ ಮಾತ್ರ ವ್ಯಂಜನಕ್ಕೆ ಬೆಲೆ. ಹಾಗಾಗಿ ಅವಳು ಮಾತೃಸ್ವರೂಪಳಾಗಿದ್ದಾಳೆ. ಮತ್ತೊಂದರ್ಥ, ಅವಳು ಬಿಳಿಯ ಬಣ್ಣದವಳಾಗಿದ್ದಾಳೆ, ಏಳು ಬಣ್ಣಗಳಿಗೆ ತಾಯಿಯಾಗಿದ್ದಾಳೆ. ಅವಳಿಂದಲೇ ಈ ಉಳಿದ ಏಳು ಬಣ್ಣಗಳು ಬರ್ತಕ್ಕಂಥದ್ದು. ಮಹಾಕೈಲಾಸ ನಿಲಯ, ಕೈಲಾಸ ಪರ್ವತ ಅಂತ ಇದೆ, ಅಲ್ಲಿ ಅವಳು ನೆಲೆಸಿದಾಳೆ ಅಂತ ಒಂದರ್ಥ. ಆದರೆ ಕೈಲಾಸ ಅಂತಂದರೆ ಎಲ್ಲಿದೆ ಮಹಾಕೈಲಾಸ ಅಂದರೆ ಸಹಸ್ರಾರ ಚಕ್ರದಲ್ಲಿ, ಅಲ್ಲಿ ಬಿಂದು ಸ್ವರೂಪಳಾಗಿ ಅವಳು ಇದ್ದಾಳೆ. ಮಹಾಕೈಲಾಸ ನಿಲಯ, ಸದಾ ಬೆಳಕಿರ್ತಕ್ಕಂಥ ಒಂದು ಸ್ಥಳ ಯಾವುದು ಅಂದರೆ ಸಹಸ್ರಾರ ಚಕ್ರ, ಅಲ್ಲಿ ವಾಸವಾಗಿದ್ದಾಳೆ. ಅಥವಾ ಶ್ರೀಚಕ್ರದಲ್ಲಿ ಬಿಂದು ಸ್ವರೂಪಳಾಗಿದ್ದಾಳೆ. ಮೃಣಾಲ ಮೃದುದೋರ್ಲತಾ, ಮೃಣಾಲ ಆ ಕಮಲದ ಒಂದು ಎಸಳು, ಆ ಕಮಲದ ಸ್ಟೆಮ್ ಒಳಗಡೆ ಇರ್ತಕ್ಕಂಥ ಒಂದು ಎಳೆ, ಮೃದು, ಅತ್ಯಂತ ಮೃದುವಾಗಿದೆ. ಆ ಕೂದಲಿಗಿಂತ ಅತ್ಯಂತ ಮೃದುವಾಗಿರ್ತಕ್ಕಂಥದ್ದು, ಕೂದಲಿನ ಎಳೆಗಿಂತ ಮೃದು.
ದೋರ್ಲತಾ, ದೋ ಲತಾ ಅಂದರೆ ಬಳ್ಳಿ, ದೋರ್ಲತಾ ಅಂತಂದರೆ ಎರಡು ಭುಜಗಳು. ಅವಳ ಎರಡೂ ಭುಜಗಳು ಅತ್ಯಂತ ಕೋಮಲವಾಗಿವೆ. ಹೇಗೆ ಅಂದರೆ ಕಮಲದ ಹೂವಿನಷ್ಟು ಕೋಮಲವಾಗಿವೆ. ಕಮಲದ ಆ ತಂತಿ ಏನಿದೆ, ಸ್ಟೆಮ್ ಅಲ್ಲಿರ್ತಕ್ಕಂಥ ಎಳೆ ಅಷ್ಟು ಮೃದುವಾಗಿದೆ. ಯಾಕೆ ಅಂದರೆ ಎರಡೂ ಭುಜಗಳಿಂದ ತಾಯಿ ತನ್ನ ಮಕ್ಕಳನ್ನು ಎತ್ಕೋಬೇಕು. ಮೃದುವಾಗಿರ್ತಕ್ಕಂಥ ಭುಜ ಇದ್ದರೆ ಆ ಭುಜದ ಮೇಲೆ ಮಲಗಿಸ್ಕೋಬಹುದು. ಹಾಗಾಗಿ ಮೃದುವಾಗಿರ್ತಕ್ಕಂಥ ತೋಳುಳ್ಳವಳು. ಮಹನೀಯ, ಮಹನೀಯರೇ ಅಂತ ಹೇಳೋದು ಅಂದರೆ ಅತ್ಯಂತ ಶ್ರೇಷ್ಠರು. ಅವಳಿಗಿಂತ ಮಹನೀಯರು ಯಾರಿದ್ದಾರೆ? ಗೌರವವನ್ನು ಕೊಡ್ತಕ್ಕಂಥದ್ದು ಯಾರಿಗೆ? ನಾವು ಅತ್ಯಂತ ಗೌರವವನ್ನು ಕೊಡಬೇಕಾಗಿರೋದು ಯಾರಿಗೆ ಅಂದರೆ ದೇವಿಗೇನೆ. ಅದಕ್ಕೆ ಅವಳು ಮಹನೀಯಳು. ದಯಾಮೂರ್ತಿ, ಅತ್ಯಂತ ದಯೆಯನ್ನು ಕರುಣೆಯನ್ನು ತೋರಿಸ್ತಕ್ಕಂಥವಳು. ಅವಳಲ್ಲಿ ಈಗಾಗಲೇ ಮೂರು ಶಕ್ತಿ ಇದೆ: ಅನಂತ ಶಕ್ತಿ, ಜ್ಞಾನ ಮತ್ತು ಆನಂದ. ಸರ್ವಶಕ್ತಳು, ಸರ್ವಜ್ಞಳು ಮತ್ತು ಸರ್ವಾನಂದ ಸ್ವರೂಪಳಾಗಿರ್ತಕ್ಕಂಥವಳು. ಅದ್ರ ಜೊತೆಗೆ ಅವಳು ಮಹಾಕರುಣಾಮಯಿ, ದಯಾಮೂರ್ತಿ. ನಾವು ಎಷ್ಟೇ ತಪ್ಪು ಮಾಡಿದರೂ ಕೂಡ ಅವಳಿಗೆ ಶರಣಾದರೆ ಅಂಥ ಶರಣಾಗತರನ್ನು ರಕ್ಷಿಸ್ತಕ್ಕಂಥವಳು. ಹಾಗಾಗಿ ಅವಳು ದಯಾಮೂರ್ತಿ. ಮಹಾಸಾಮ್ರಾಜ್ಯಶಾಲಿನಿ, ಇಡೀ ಜಗತ್ತೇ ಅವಳದು ರಾಜ್ಯ. ನಮ್ಮದೆಲ್ಲ ಒಂದು ಚಿಕ್ಕ ಚಿಕ್ಕ ಸೈಟು, ತರ್ಟಿ ಫಾರ್ಟಿ ಸೈಟು, ಅದು ಎಷ್ಟೋ ಜನ ಬಾಡಿಗೆ ಮನೆ. ಇಲ್ಲಿ ಯಾರ್ದು ಸ್ವಂತ ಇಲ್ಲ, ಎಲ್ಲರದು ಬಾಡಿಗೆ ಮನೆಯೇ. ನಾವೆಲ್ಲ ಇರೋದು ಬಾಡಿಗೆ ಮನೆಯಲ್ಲೇ. ಸ್ವಂತ ಯಾರ್ದಪ್ಪ ಅಂದರೆ ದೇವಿದೆ. ಅವಳೇ ಓನರ್, ಇಡೀ ಪ್ರಪಂಚಕ್ಕೆಲ್ಲ ಓನರ್ ಅವಳೇ. ನಾವೆಷ್ಟೇ ಹಣ ಸಂಪಾದನೆ ಮಾಡಿದರೂ ನಾವಿರೋದೆಲ್ಲ ಬಾಡಿಗೆ ಮನೆಯಲ್ಲೇ. ಈ ಜಗತ್ತನ್ನೇ ನಾವು ಬಾಡಿಗೆಯಾಗಿ ತೊಗೊಂಡಿದ್ದೀವಿ. ನಾವು ಏನೇನು ಅನುಭವಿಸ್ತಾ ಇದ್ದೀವಿ ಇದೆಲ್ಲ ಸಾಲ. ಸಾಲ ಮಾಡ್ಕೊಂಡು ಬಂದಿದ್ದೀವಿ ಇಲ್ಲಿ. ಆ ಸಾಲ ತೀರಿಸೋದು ಹೇಗೆ ಅಂದರೆ ಭಕ್ತಿಯಿಂದ ಮಾತ್ರನೇ. ಸದಾ ಆ ದೇವಿಯನ್ನು ಸ್ಮರಣೆ ಮಾಡ್ತಾ ಇದ್ದರೆ ಸಾಲ ತೀರುತ್ತೆ, ಇಲ್ಲ ಅಂದರೆ ಬಡ್ಡಿ ಆಗ್ತಾ ಹೋಗುತ್ತೆ. ಮತ್ತೆ ಅದನ್ನು ತೀರಿಸಬೇಕು ಅಂದರೆ ಮತ್ತೆ ಇನ್ನೊಂದು ಜನ್ಮ ಪಡಿಬೇಕು. ಶ್ಲೋಕ ನೂರ ಹದಿನೆಂಟು. ಆತ್ಮವಿದ್ಯಾ ಈ ಹಿಂದೆನೇ ಬಂದಿತ್ತು, ಯಾವುದು ನಿಜವಾಗಿಯೂ ವಿದ್ಯೆ, ಯಾವುದು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ವಿದ್ಯೆ ಅಂದರೆ ಆತ್ಮವಿದ್ಯಾ. ಸಾ ವಿದ್ಯಾ ಯಾ ವಿಮುಕ್ತಯೇ. ಯಾವ ಒಂದು ವಿದ್ಯೆ ನಮ್ಮನ್ನು ಶಾಂತನನ್ನಾಗಿ ಮಾಡುತ್ತೋ ಅಥವಾ ಶಾಂತಳನ್ನಾಗಿ ಮಾಡುತ್ತೋ, ಯಾವ ಒಂದು ವಿದ್ಯೆ ನಮ್ಮ ಎಲ್ಲ ದುಃಖವನ್ನು ಪಾರು ಮಾಡುತ್ತೋ ಅದೊಂದೇ ಶ್ರೇಷ್ಠವಾದ ವಿದ್ಯೆ. ಯಾವುದು ಆ ವಿದ್ಯೆ ಅಂದರೆ ಆತ್ಮವಿದ್ಯಾ. ನನ್ನ ಒಳಗಡೆ ಇರ್ತಕ್ಕಂಥ ಚೈತನ್ಯವನ್ನು ಸ್ಮರಣೆ ಮಾಡುತ್ತಿದ್ದ ಹಾಗೇನೆ ಎಲ್ಲ ದುಃಖಗಳು ಮಾಯ. ಯಾಕೆಂದರೆ ಆತ್ಮದ ಬೆಳಕು ಅಜ್ಞಾನ ಅಂತಕ್ಕಂಥ ಕತ್ತಲೆಯನ್ನು ಹೋಗ್ಲಾಡಿಸ್ಬಿಡುತ್ತೆ. ದುಃಖ ಅನ್ನೋದು ಉಂಟಾಗಿರೋದೇ ಕತ್ತಲೆಯಿಂದ. ಆ ಕತ್ತಲೆ ಹೋಗಬೇಕಾದ್ರೆ ಬೆಳಕು ಬೇಕು. ಯಾವ ಬೆಳಕು? ಆತ್ಮಜ್ಯೋತಿ. ಅದರಿಂದ ಅದು ಮಹಾವಿದ್ಯಾ. ಈ ಆತ್ಮವಿದ್ಯೆಯೇ ಮಹಾವಿದ್ಯೆ. ಶ್ರೀವಿದ್ಯಾ, ಅದಕ್ಕೆ ಶ್ರೀವಿದ್ಯಾ ಅತ್ಯಂತ ಶ್ರೇಷ್ಠವಾದ ವಿದ್ಯೆ ಅಂತ ಹೇಳೋದು. ಅದೊಂದೇ ವಿದ್ಯೆ, ಮಿಕ್ಕಿದ್ದೆಲ್ಲ ಅವಿದ್ಯೆ. ಹಾಗಾದರೆ ಅದನ್ನು ಹೇಗೆ ಪಡ್ಕೋಬೇಕು, ಹೇಗೆ ಪಡ್ಕೊಳ್ಳೋದು? ಈಗಾಗಲೇ ಇರೋದನ್ನು ಪಡ್ಕೊ ಪಡೆಯೋದೇನಿದೆ? ಈಗಾಗಲೇ ನನ್ನೊಳಗಡೆ ಚೈತನ್ಯ ಇದೆ, ಅದನ್ನು ಅನುಸಂಧಾನ ಮಾಡೋದೇ ಅತ್ಯಂತ ಶ್ರೇಷ್ಠ ವಿದ್ಯೆ. ಅದಕ್ಕಾಗಿ ನಾವು ವೇದ ವೇದಾಂತವನ್ನು ಅಧ್ಯಯನ ಮಾಡಲೇಬೇಕು ಅಂತೇನಿಲ್ಲ. ಆದರೆ ವೇದ ಮತ್ತು ವೇದಾಂತವನ್ನು ಅಧ್ಯಯನ ಮಾಡೋದ್ರಿಂದ ನಮಗೆ ಈ ಜ್ಞಾನ ಖಚಿತವಾಗುತ್ತೆ. ವೇದಾಂತ ಶ್ರವಣ ಮನನ ಮಾಡೋದ್ರಿಂದ, ಗುರುಗಳಿಂದ ಉಪದೇಶ ಪಡೆಯೋದ್ರಿಂದ ನನ್ನ ಒಳಗಡೆ ಇರ್ತಕ್ಕಂಥ ಎಲ್ಲ ಸಂಶಯಗಳು ನಿವೃತ್ತಿಯಾಗತ್ತೆ. ಸಮ್ಯಜ್ಞಾನ, ನಿಶ್ಚಯ ಜ್ಞಾನ ಉಂಟಾಗತ್ತೆ. ಆಗ ನಾವು ಸ್ಥಿತಪ್ರಜ್ಞರಾಗ್ತೀವಿ. ಇದೇ ಆತ್ಮಜ್ಞಾನ ಅಥವಾ ಆತ್ಮವಿದ್ಯಾ. ಇದೇ ಆತ್ಮವಿದ್ಯಾ, ಮಹಾವಿದ್ಯಾ, ಶ್ರೀವಿದ್ಯಾ. ಕಾಮಸೇವಿತಾ, ಕಾಮನಿಂದ ಸೇವಿಸಲ್ಪಟ್ಟಿರುವಂಥವಳು ಅಂತ. ಕಾಮ ಅಂದರೆ ಮನ್ಮಥ, ಆ ಮನ್ಮಥನಿಂದ ಪೂಜಿಸಲ್ಪಟ್ಟವಳು. ಆ ಮನ್ಮಥನಿಂದ ಪೂಜಿಸಲ್ಪಟ್ಟಿರೋದಕ್ಕೋಸ್ಕರ ಅವನಿಗೆ ಅತ್ಯಂತ ಶ್ರೇಷ್ಠವಾದ ರೂಪ ಸಿಕ್ಕಿದೆ. ಇನ್ನೊಂದರ್ಥ, ಕಾಮಸೇವಿತ, ಎಲ್ಲ ಕಾಮನೆಗಳು ಇವಳನ್ನೇ ಪೂಜೆ ಮಾಡ್ತಾ ಇವೆ. ನಾವೆಲ್ಲ ಕಾಮನೆಗಳ ಬೆನ್ನಟ್ಟಿದ್ದೀವಿ, ಆದರೆ ಕಾಮನೆಗಳಿಗೆ ಸ್ವಂತ ಅಸ್ತಿತ್ವ ಇಲ್ಲ. ಆ ದೇವಿ ಅದನ್ನು ನಿಗ್ರಹಿಸ್ತಾ ಇದ್ದಾಳೆ. ದೇವಿಯ ನಿಯಂತ್ರಣದಲ್ಲಿ ಕಾಮನೆಗಳಿವೆ, ಆದರೆ ಕಾಮನೆಗಳು ಮಾತ್ರ ಸದಾ ಪೂಜೆ ಮಾಡ್ತಾ ಇವೆ. ಆದರೆ ದೇವಿ ಯಾವುದು ಸೂಕ್ತ ಯಾವುದು ಸೂಕ್ತ ಅಲ್ಲ ಅಂತ ತಿಳಿದು ನಮಗೆ ಆ ಕಾಮನೆಗಳನ್ನು ಉಂಟು ಮಾಡ್ತಾ ಇದ್ದಾಳೆ. ಹಾಗಾಗಿ ನಾವು ಭಕ್ತಿಯನ್ನು ತಾಳಿದ್ರೆ ಆ ದೇವಿ ನಮಗೆ ಯಾವ ಕಾಮನೆಗಳನ್ನು ಕೊಡಬೇಕು, ಯಾವ್ದು ಕಾಮನೆಗಳನ್ನು ಕೊಡಬಾರ್ದು ಅಂತ ಆ ವಿವೇಕವನ್ನು ಕೊಟ್ಬಿಡ್ತಾಳೆ. ಆಗ ನಾವು ಆ ಕಾಮನೆಯ ಬೆನ್ನಟ್ಟೋದಕ್ಕೆ ಹೋಗೋದು ಬೇಕಾಗಿಲ್ಲ. ಆಗ ನಮಗೆ ದುಃಖ ಉಂಟಾಗೋದಿಲ್ಲ. ಉಳಿದಂತೆ ಅವಿವೇಕಿಗಳು ಎಲ್ಲ ಕಾಮನೆಗಳ ಹಿಂದೆ ಹೋಗ್ತಾರೆ, ಆದರೆ ಅವರಿಗೆ ಸಿಗೋದೆಲ್ಲೋ ಅಲ್ಪ ಸ್ವಲ್ಪ ಮಾತ್ರ. ಆಗ ಅವರಿಗೆ ದುಃಖ ಉಂಟಾಗುತ್ತೆ. ಶ್ರೀ ಷೋಡಶಾಕ್ಷರಿ ವಿದ್ಯಾ, ಹದಿನಾರು ಅಕ್ಷರ ಇರ್ತಕ್ಕಂಥ ಆ ವಿದ್ಯೆ, ಆ ಹದಿನಾರು ಅಕ್ಷರ ಇರ್ತಕ್ಕಂಥ ಷೋಡಶಾಕ್ಷರಿ ವಿದ್ಯೆ ಅದೇನಿದೆ ಬೀಜಾಕ್ಷರಗಳು, ಅದನ್ನು ನಿಯಮದಂತೆ ಯಾರು ಪಾಲನೆ ಮಾಡ್ತಾರೋ ಅಂಥವರಿಗೆ ಆ ದೇವಿ ಈ ಆತ್ಮಜ್ಞಾನವನ್ನು ಕೊಡ್ತಾಳೆ. ಅಂದರೆ ಶ್ರೀಚಕ್ರವನ್ನು ಪೂಜೆ ಮಾಡ್ತಾ ಈ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಿದ್ರೆ ಆ ಷೋಡಶಾಕ್ಷರಿ ವಿದ್ಯೆ ಆ ಶ್ರೀಚಕ್ರದಲ್ಲಿ ಮತ್ತು ಈ ಲಲಿತಾ ಸಹಸ್ರನಾಮದಲ್ಲಿ ಅಡಗಿ ಹೋಗಿದೆ, ರಹಸ್ಯವಾಗಿ ಅಡಗಿ ಹೋಗಿದೆ. ಹಾಗಾಗಿ ಲಲಿತಾ ಸಹಸ್ರನಾಮ ಯಾರು ಪಾರಾಯಣ ಮಾಡ್ತಾರೋ, ಯಾರು ಶ್ರೀಚಕ್ರ ಪೂಜೆ ಮಾಡ್ತಾರೋ, ಶ್ರೀಚಕ್ರ ಧ್ಯಾನ ಶ್ಲೋಕ ಹೇಳ್ತಾರೋ ಅವರು ಷೋಡಶಾಕ್ಷರಿ ವಿದ್ಯೆಯನ್ನು ಮಾಡಿದರು ಅಂತಲೇ ಅರ್ಥ. ಷೋಡಶಾಕ್ಷರಿ ವಿದ್ಯೆ ಆರಾಧಕರು ಅಂತಲೇ ಅರ್ಥ. ಹಾಗಾಗಿ ಅವರಿಗೆ ಆತ್ಮಜ್ಞಾನ ಪ್ರಾಪ್ತಿ ಆಗುತ್ತೆ. ತ್ರಿಕೂಟ, ಮೂರು ಕೂಟ, ಶರೀರದ ಮೇಲ್ಭಾಗ ವಾಗ್ಭವಕೂಟ, ಅಲ್ಲಿ ಆರು ಅಕ್ಷರಗಳಿವೆ. ಇನ್ನು ಮಧ್ಯದ ಭಾಗ ಕಾಮರಾಜಕೂಟ ಅಥವಾ ಮಧ್ಯಕೂಟ, ಅಲ್ಲಿ ಐದು ಅಕ್ಷರಗಳಿವೆ. ಇನ್ನು ಕೆಳಭಾಗ ಶಕ್ತಿಕೂಟ, ಸೊಂಟದಿಂದ ಪಾದದವರೆಗೂ ಅಲ್ಲಿ ಐದು ಅಕ್ಷರಗಳಿವೆ. ಈ ಮೂರೂ ಆ ದೇವಿಯ ಭಾಗಗಳನ್ನು ಯಾರು ಅಕ್ಷರಗಳ ರೂಪದಲ್ಲಿ ಅರ್ಚನೆ ಮಾಡ್ತಾರೋ ಅವರಿಗೆ ಈ ಶ್ರೀವಿದ್ಯಾ ಪ್ರಾಪ್ತಿಯಾಗುತ್ತೆ ಅಂತ ಹೇಳೋದು. ಅಂದರೆ ಹದಿನಾರು ಅಕ್ಷರಗಳ ಈ ಬೀಜ ಮಂತ್ರಗಳನ್ನು ಯಾರು ಜಪ ಮಾಡ್ತಾರೋ ಅವರಿಗೆ ಶ್ರೀವಿದ್ಯಾ ಉಂಟಾಗುತ್ತೆ. ಆ ಮೊದಲ ಆರು ಅಕ್ಷರ, ನಂತರ ಐದು, ನಂತರ ಐದು ಅಕ್ಷರಗಳೇ ಮೂರು ಕೂಟಗಳು. ಕಾಮಕೋಟಿಕಾ, ಆಗ ಅವರಿಗೆ ಆನಂದ ಸಿಕ್ಬಿಡುತ್ತೆ. ಅದು ಕೋಟಿ ಕಾಮಗಳಿಗೆ ಸಮಾನ. ಸೋ ಓಷ್ಣುತೆ ಸರ್ವಾನ್ ಕಾಮಾನ್ ಸಹ, ಎಲ್ಲ ಕಾಮನೆಗಳನ್ನು ಅನುಭವಿಸಿದಾಗ ಎಷ್ಟು ಆನಂದ ಉಂಟಾಗುತ್ತೋ ಅಷ್ಟು ಆನಂದ ಉಂಟಾಗುತ್ತದೆ. ಹಾಗಾಗಿ ಹೊಸ ಕಾಮನೆಗಳನ್ನು ಉಂಟು ಮಾಡಿಕೊಳ್ಳುವುದೇ ಬೇಕಾಗಿಲ್ಲ. ಕಟಾಕ್ಷ ಕಿಂಕರೀಭೂತ ಕಮಲಾ ಕೋಟಿ ಸೇವಿತ. ಕಟಾಕ್ಷ, ಅವಳ ಒಂದು ಕಣ್ಣೋಟದಿಂದ ಕಿಂಕರೀಭೂತ ಸೇವಕರಾಗಿ, ಕಮಲ ಅಂದರೆ ಲಕ್ಷ್ಮಿಯರು, ಕೋಟಿ ಆ ಗುಂಪು, ಕೋಟಿ ಕೋಟಿ ಜನ ಲಕ್ಷ್ಮಿಯರು ಅಥವಾ ಆ ಲಕ್ಷ್ಮಿಯರ ಗುಂಪು ಸೇವಿತ ಆ ದೇವಿಯನ್ನು ಸೇವಿಸ್ತಾ ಇದ್ದಾರೆ, ಸೇವೆ ಮಾಡ್ತಾ ಇದ್ದಾರೆ. ಕೇವಲ ಕಣ್ಣೋಟದ ಸನ್ಹೆಯಿಂದ ಸೇವಕರಾಗಿ ಲಕ್ಷ್ಮಿಯರು ಆ ದೇವಿಯ ಭಕ್ತರಿಗೆ ಎಲ್ಲವನ್ನೂ ಕೊಟ್ಟು ಆ ದೇವಿಯ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಯಾರು ಭಕ್ತರಿದಾರೋ ಅಂಥವ್ರಿಗೆಲ್ಲ ಈ ಲಕ್ಷ್ಮಿಯರು ತಮ್ಮ ಕಟಾಕ್ಷವನ್ನು ಕೊಟ್ಟು ಆ ದೇವಿಯ ಒಂದು ಕೃಪೆಗೆ ಪಾತ್ರರಾಗಿ ಆ ದೇವಿಯ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅಂದರೆ ಯಾರು ಆ ದೇವಿಯನ್ನು ಪ್ರಾರ್ಥನೆ ಮಾಡ್ಕೊಳ್ತಾರೋ, ಆರಾಧನೆ ಮಾಡ್ಕೊಳ್ತಾರೋ, ಲಕ್ಷ್ಮಿ ಅವರಿಗೆ ಸಂಪೂರ್ಣವಾಗಿ ಒಲಿತಾಳೆ, ಅದರಲ್ಲಿ ಯಾವ ಸಂಶಯನೂ ಇಲ್ಲ. ಶಿರಸ್ಥಿತ, ಅವಳು ಶಿರಭಾಗದಲ್ಲಿ ಇದ್ದಾಳೆ, ಅಂದರೆ ಸಹಸ್ರಾರ ಚಕ್ರದಲ್ಲಿ ಇದ್ದಾಳೆ. ಹೇಗಿದ್ದಾಳೆ ಅಂದರೆ ಚಂದ್ರವಿಭಾ, ಚಂದ್ರನ ಬೆಳಕಿನಂತೆ. ಬೆಳಕಿನ ಲೋಕ ಅದು ಸಹಸ್ರಾರ ಚಕ್ರ, ಅಮೃತ ಲೋಕ ಅದು. ಅಲ್ಲಿ ಸದಾ ಅಮೃತ ಬಿಂದು ಇರ್ತಕ್ಕಂಥದ್ದು. ಹೇಗೆ ಹೊಳಿತಾ ಇದ್ದಾಳೆ ಅಂದರೆ ಚಂದ್ರನ ಕಿರಣಗಳಂತೆ ಆ ಸಹಸ್ರಾರ ಚಕ್ರದಲ್ಲಿ ಹೊಳಿತಾ ಇದ್ದಾಳೆ. ಫಾಲಸ್ಥ, ಫಾಲ ಅಂದರೆ ಹಣೆ, ಆ ಹಣೆಯ ಭಾಗದಲ್ಲಿ ಅವಳು ಇದ್ದಾಳೆ. ಅಂದರೆ ಭ್ರೂಮಧ್ಯದ ಭಾಗ, ಅಂದರೆ ಆಜ್ಞಾಚಕ್ರದಲ್ಲಿ ಇದ್ದಾಳೆ. ಆಜ್ಞಾಚಕ್ರದಲ್ಲಿ ಗುರುವಿನಿಂದ ಉಪದೇಶ ಪಡೆದಿರ್ತಕ್ಕಂಥ ಮನಸ್ಸು ಪಕ್ವವಾಗಿ ಸಹಸ್ರಾರ ಚಕ್ರಕ್ಕೆ ಹೋಗಬೇಕಾಗಿದೆ. ಹಾಗಾಗಿ ಆ ಹಣೆಯ ಭಾಗದಲ್ಲಿ ಅವಳಿದ್ದು ಹೊಳಿತಾ ಇದ್ದಾಳೆ. ಅಂದರೆ ಯಾರು ಭಕ್ತರು ಆಜ್ಞಾಚಕ್ರದಲ್ಲಿ ಅವಳನ್ನು ಆರಾಧನೆ ಮಾಡ್ತಾರೋ ಅವರು ಸಹಸ್ರಾರ ಚಕ್ರಕ್ಕೆ ಹೋಗೋದಕ್ಕೆ ಮುಂಚೆ ಆ ಹಣೆಯ ಭಾಗದಲ್ಲಿ, ಆ ಭ್ರೂಮಧ್ಯದ ಭಾಗದಲ್ಲಿ ಅವಳನ್ನು ಕಾಣ್ತಾರೆ. ಅದರಿಂದ ಅವಳು ಅಲ್ಲಿ ಆಜ್ಞಾಚಕ್ರದಲ್ಲಿ ಇದ್ದಾಳೆ. ಇಂದ್ರಧನು ಪ್ರಭಾ, ಇಂದ್ರಧನು ಅಂತಂದರೆ ಕಾಮನ ಬಿಲ್ಲು. ಈಗ ಆ ಆಜ್ಞಾಚಕ್ರದಿಂದ ಸಹಸ್ರಾರ ಚಕ್ರಕ್ಕೆ ಹೋದಾಗ ಅವಳು ಆ ಸಹಸ್ರಾರ ಚಕ್ರದಲ್ಲಿ ಇಂದ್ರಧನಸ್ಸಿನಂತೆ, ಅಂದರೆ ಕಾಮನ ಬಿಲ್ಲಿನಂತೆ ಒಂದೇ ಒಂದು ಬಣ್ಣ, ಆದರೆ ಆ ಬಣ್ಣದಲ್ಲಿ ಎಲ್ಲ ಬಣ್ಣಗಳು ಅಡಗಿರುವಂತೆ. ಈ ಹಿಂದೆನೇ ಹೇಳಿತ್ತು ಆಕಾಶ ಸ್ವರೂಪಳಾಗಿದ್ದಾಳೆ ಅಂತ. ಆ ಸಹಸ್ರಾರ ಚಕ್ರದಲ್ಲಿ ಕೇವಲ ಆಕಾಶ ಸ್ವರೂಪಳಾಗಿರ್ತಾಳೆ.
ಚಂದ್ರನಂತೆ ಹೊಳಿತಾ ಇದ್ದಾಳೆ. ಆ ಬಿಳಿಯ ಕಿರಣಗಳು ಏಳು ಬಣ್ಣಗಳಾಗಿ ವ್ಯಕ್ತವಾಗ್ತಾ ಇವೆ. ಅದಕ್ಕೆ ಇಂದ್ರಧನುಪ್ರಭಾ. ಮುಂದಿನ ನಾಮ ಹೃದಯಸ್ಥ. ಈಗಾಗಲೇ ಆಜ್ಞಾಚಕ್ರ ಆಯಿತು, ಸಹಸ್ರಾರ ಚಕ್ರ ಆಯಿತು, ಹೃದಯಸ್ಥ ಅನಾಹತ ಚಕ್ರ. ನಿಜವಾಗಿಯೂ ಆ ದೇವಿಯನ್ನು ನಾವು ಹೃದಯದಲ್ಲಿ ಸ್ಥಾಪನೆ ಮಾಡ್ಕೋಬೇಕು. ಸದಾ ಸ್ಮರಣೆ ಮಾಡ್ತಾ ಇದ್ದರೆ ಆನಂದ ಅನ್ನೋದು ಉಂಟಾಗಿ ಕೊನೆಗೆ ಧಿಯೋ ಯೋ ನಃ ಪ್ರಚೋದಯಾತ್, ಆ ಸಹಸ್ರಾರ ಚಕ್ರಕ್ಕೆ ಆ ಆನಂದದ ಪರಿಮಳ ಏರುತ್ತೆ, ಅಲ್ಲಿ ಶಾಶ್ವತವಾಗಿರ್ತಕ್ಕಂಥ ಅಮೃತತ್ವ ಸಿಗುತ್ತೆ. ಈಗ ಹೃದಯಸ್ಥ, ನಾವು ಹೃದಯದಲ್ಲಿ ಅವಳನ್ನು ಕಾಣಬೇಕು. ಯಾವ ರೀತಿ? ರವಿ ಪ್ರಖ್ಯಾ, ಸೂರ್ಯನ ರೂಪದಲ್ಲಿ ಆದಿತ್ಯ ಹೃದಯ. ಹೇಗೆ ಸೂರ್ಯನ ಹೃದಯದಲ್ಲಿ ಆ ದೇವಿ ಇದ್ದಾಳೋ ಹಾಗೆ ನಮ್ಮ ಹೃದಯದಲ್ಲೂ ಆ ದೇವಿ ಇದ್ದಾಳೆ. ಸಯಶ್ಚಾಯಂ ಪುರುಷೇ ಯಶ್ಚಾಸಾವಾದಿತ್ಯೇ ಸ ಏಕಃ. ಅದರಿಂದ ಸೂರ್ಯ ಏನು ಮಾಡ್ತಾನೆ? ಪ್ರಕಾಶಮಾನವಾಗಿದ್ದಾನೆ, ಎಲ್ಲರಿಗೂ ಬೆಳಕು ಕೊಡ್ತಾ ಇದ್ದಾನೆ. ಹಾಗೆ ನಮ್ಮ ಹೃದಯದಲ್ಲಿ ಆ ದೇವಿ ಇರುವುದು ನಮಗೆ ಖಚಿತವಾದರೆ, ನಮಗೆ ನೂರಕ್ಕೂ ನೂರು ವಿಶ್ವಾಸ ಬಂದರೆ, ಆಗ ನಮ್ಮಿಂದ ಬುದ್ಧಿ ಪ್ರಚೋದನೆಯಾಗಿ ಅಥವಾ ನನ್ನ ಹೃದಯದಲ್ಲಿರ್ತಕ್ಕಂಥ ದೇವಿಯಿಂದ ಬುದ್ಧಿ ಪ್ರಚೋದನೆಯಾಗಿ ಸಮಾಜ ಕಾರ್ಯಗಳು ನಡೆಯುತ್ತವೆ, ಸತ್ಕಾರ್ಯಗಳು ನಡೆಯುತ್ತವೆ. ತ್ರಿಕೋಣಾಂತರ ದೀಪಿಕಾ. ತ್ರಿಕೋಣ ಅಂತಂದರೆ ಈಗಾಗಲೇ ಮೂರು ಕೂಟ ಅಂತ ಹೇಳಾಗಿದೆ. ಶಕ್ತಿಕೂಟ, ಮಧ್ಯಕೂಟ ಮತ್ತು ವಾಗ್ಭವಕೂಟ. ಶರೀರದ ಮೇಲ್ಭಾಗ, ಮಧ್ಯದ ಭಾಗ ಮತ್ತು ಕೆಳಭಾಗ. ಆ ಮೂರೂ ಭಾಗದ ಮಧ್ಯೆ ಆಗಿರ್ತಕ್ಕಂಥ ಹೃದಯದಲ್ಲಿದ್ದು ಅವಳು ಜ್ಯೋತಿ ಸ್ವರೂಪಳಾಗಿದ್ದಾಳೆ. ಹೃದಯದಲ್ಲಿ ಅವಳು ಜ್ಯೋತಿ ಸ್ವರೂಪಳಾಗಿದ್ದಾಳೆ. ದಾಕ್ಷಾಯಣಿ, ದಕ್ಷನ ಮಗಳು, ಅದರಿಂದ ಅವಳು ದಾಕ್ಷಾಯಣಿ. ದೈತ್ಯಹಂತ್ರಿ, ಯಾರು ನಮ್ಮ ಒಳಗಡೆ ಇರ್ತಕ್ಕಂಥ ದೈತ್ಯರು, ಅಸುರರು ಯಾರು? ಕಾಮ, ಕ್ರೋಧ, ಲೋಭ, ಮೋಹ, ಮದ ಮತ್ತು ಮತ್ಸರ. ಯ ನಾವು ಆ ದೇವಿಯನ್ನು ಆರಾಧನೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರೆ ಕೆಲವೇ ದಿವಸಗಳಲ್ಲಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಕಡಿಮೆ ಆಗ್ತಾ ಬರೋದು ನಾವು ಗಮನಿಸ್ತೀವಿ. ಈ ಆರಾಧನೆ ಮುಂದುವರಿಸಿದ್ದಾದರೆ, ಪೂಜೆ, ಭಜನೆ, ಜಪ, ಕೀರ್ತನೆ ಅದನ್ನು ಮುಂದುವರಿಸಿದ್ದೇ ಆದರೆ ನಮ್ಮೊಳಗಡೆ ಇರತಕ್ಕಂಥ ಎಲ್ಲ ಅಸುರರು ಸರ್ವನಾಶ ಆಗ್ತಾರೆ. ದೈತ್ಯಹಂತ್ರಿ ದಕ್ಷಯಜ್ಞ ವಿನಾಶಿನಿ.
ಆ ದಕ್ಷ ಮಹಾಯಜ್ಞವನ್ನು ಮಾಡ್ತಾನೆ, ತನ್ನ ಅಳಿಯನಾಗಿರ್ತಕ್ಕಂಥ ಶಿವನಿಗೆ ಪಾಠ ಕಲಿಸ್ಬೇಕು ಅಂತ. ಆ ಶಿವನನ್ನು ಮತ್ತು ಸತಿಯಾಗಿರ್ತಕ್ಕಂಥ ದಾಕ್ಷಾಯಣಿಯನನ್ನು ಆಹ್ವಾನ ಮಾಡಿರೋದಿಲ್ಲ. ಆದರೂ ದಾಕ್ಷಾಯಣಿ ನಮ್ಮ ಅಪ್ಪನ ಮನೆ ತಾನೇ ಅಂತ ಬರ್ತಾಳೆ. ಅಲ್ಲಿ ಅವಮಾನ ಆಗತ್ತೆ, ಶಿವನಿಗೆ ಅವಮಾನ ಮಾಡ್ತಾನೆ. ಆಗ ಅವಳು ಆ ಕ್ಷಣದಲ್ಲೇ ಎಲ್ಲಿ ನಿಂತಿರ್ತಾಳೋ ಅಲ್ಲೇ ತನ್ನ ಪ್ರಾಣವನ್ನು ಬಿಡ್ತಾಳೆ. ಆಗ ಹೇಳ್ತಾಳೆ, ನಾನು ಶಿವನನ್ನು ಮತ್ತೆ ನೋಡೋಕ್ಕೆ ಹೋಗಬೇಕಾದ್ರೆ ಈ ಅಪವಿತ್ರವಾಗಿರ್ತಕ್ಕಂಥ ದೇಹದಿಂದ ಹೋಗೋದಿಲ್ಲ, ನಾನು ತಪಸ್ಸು ಮಾಡಿ ಮತ್ತೊಂದು ದೇಹವನ್ನು ಪ್ರವೇಶ ಮಾಡಿ ತಪಸ್ಸು ಮಾಡಿ ಶಿವನನ್ನು ಒಲಿಸಿ ಆ ಶಿವನನ್ನು ಸೇರ್ತೀನಿ ಅಂತ ಹೇಳಿ ಪ್ರಾಣ ಬಿಡ್ತಾಳೆ. ಇತ್ತ ಶಿವ ದಾಕ್ಷಾಯಣಿಗೆ ಆಗಿರ್ತಕ್ಕಂಥ ಅವಮಾನವನ್ನು ತಿಳಿದು ವೀರಭದ್ರನನ್ನು ಕಳಿಸಿ ಆ ದಕ್ಷನಿಗೆ ಪಾಠ ಕಲಿಸ್ತಾನೆ. ದಕ್ಷನ ಸಂಹಾರ ಆಗತ್ತೆ, ಯಜ್ಞ ನಾಶ ಆಗತ್ತೆ. ಅದಕ್ಕೆ ಅವಳು ದಕ್ಷ ಯಜ್ಞ ವಿನಾಶಿನಿ. ಒಂದು ತಪಸ್ಸು ಮಾಡಿದ್ರೆ ಆ ದೇವಿಯನ್ನೂ ಒಲಿಸ್ಕೋಬಹುದು, ಶಿವನನ್ನು ಒಲಿಸ್ಕೋಬಹುದು, ಬೇರೆ ಇನ್ಯಾವುದರಿಂದಲೂ ಸಾಧ್ಯವಿಲ್ಲ.